ಚಂಬರ್ದಾಗ ಕರ್ಕೊಂಡಲ್ಲ.
ಸರ್, ವಿಡಿಯೋ ಇರಲ್ಲ.
ಅವ್ರು ಏನ್ ತಗೋತೀವಿ? ಯಾರು ನೀನ್ ಮಾಡ್ಕೊಳಕ್ ನಿನಗೆ ನಿನಗೇನು ಅಥಾರಿಟಿ ತಗೊಳಕ್?
ನೀವ್ ಯಾಕೆ ಇದನ್ ಮುಡ್ತಾ ಇದ್ದೀರಾ?
ನಿನಗೇನು ಅಥಾರಿಟಿ?
ಪರ್ಮಿಷನ್ ಇದೆ ನನಗೆ, ಸರ್ಕಾರಿ ಕಚೇರಿ ಒಳಗಡೆ ಪರ್ಮಿಷನ್ ಇದೆ ಸರ್, ವಿಡಿಯೋ ಮಾಡಕ್ ಪರ್ಮಿಷನ್.
I D card ಇಲ್ಲ. ಫಸ್ಟ್ ಹಲೋ, ನಾನು ನಾಳೆ ಮಾಡ್ತೀನಿ, ನಾಳೆ ಬಂದ್ ಮಾಡ್ತೇನೆ.
ಇವತ್ತು ಮನಿ ಬಿಡ್ರಿ ಸರ್, ಇವತ್ತು ಮನಿ ಬಿಡ್ರಿ ಸರ್.
ನೀವು ಬರ್ಬೇಕಂತ ಏನಿಲ್ಲ.
ನಾಲ್ಕು ಫೈಲ್ ಬಂದು ಮೂರ್ ಫೈಲ್ ಬಂದಾಗ
ಸರ,
ಆಯ್ತು ರೀ, ನಾ ಇವತ್ತು ಬಂದೀನಿ.
ಮೂರ್ ಫೈಲ್ ಬಂದು ಒಂದ್ ವಾರ ಸರ್. ಅದಕ್ಕೆ
ಸರ
ಅವೆಲ್ಲ ಎಲ್ಲಿದೆ ಡಿಟೇಲ್ ಆಗಿ ನೋಡ್ಬೇಕಂತ ಹಂಗ
ಏನಾಗ್ತದೆ
ಸರ ನಾವು S C S T industry ಬಂದ್ವಿ ಅಂದ್ರೆ,
ಮಾಡ್ಬೇಕು sir. ನಾ ನೀವು ಏನದಿರುತ್ತೋ ಕೇಳುದಿಲ್ಲ
ಇಲ್ಲ ಸರ್, ಪ್ರತಿ ಸಲನೂ ಇದಾಗ ಸರ್, ಇಲ್ಲಿ
ಅಸೋಸಿಯೇಷನ್ದವ್ರು ಬಂದ್ರೆ
ಸರ್.
ಪ್ರತಿ ಸಲನೂ ಇದಾಗ ನಾವು ಬಂದಾಗ
ನಾನು ಏನೋ ಸರ್, ಆಯ್ತು,
ನೀವು ನಮಗೆ ಸ್ಪಂದಿಸೋದ ಇಲ್ಲ ಸರ್.
ಸರ್, ಗದಗ್ಲಿಂದ ಇಲ್ಲಿವರೆಗೂ ಎದಕ್ ಬಂದಿರ್ತೀವಿ ಸರ್?
ಯಾರು ಹೇಳ್ತಾರ್ರಿ ಕೇಳ್ರಿ.
ಅದನ್ನ ಹೇಳ್ರಿ ಹೋಗ್ಲಿ.
ನಾನು ನಾನೇ ಹೇಳ್ತೀನಿ ಸರ್.
ನೀವು ಹಂಗೆ ಹೇಳೋರು ಏನ್ ಮಾಡಕ್ಕಾಗಲ್ಲ.
ಮತ್
ನಾ ಎಲ್ಲರೂ ಸ್ಪಂದಿಸ್ತೇನೆ.
ಅಲ್ಲ ಸರ್, ನಮ್ಗೆ ಕ್ಲಿಯರ್ ಮಾಡ್ಕೊಡ್ರಿ, ನಾವ್ ಯಾಕೆ ಮಾತಾಡ್ತೀವಿ
ಅಲ್ಲ, ನೀವು
ನೀವು ನಾಳೆ ಮುಂಜಾನೆ ಬಂದು ಹೋಗಿ.
ಸರ್ ನಿಮ್ಗೆ?
ನೀವು ಟೇಬಲ್ ಕುಂದ್ರಿ ಸರ್, ಏನೈತಿ ಏನು ಚರ್ಚೆ ಮಾಡಿ ನಮ್ದು
ಹ್ಞೂ
ಮಾಡಿ ಸರ್, ಮಾತಾಡಿ, ನಮ್ಗೆ ಅವಕಾಶ ಕೊಡ್ರಿ ಸರ್.
ನಮ್ದು ಅಹವಾಲ ಕೇಳ್ರಿ ಸ್ವಲ್ಪ.
ಏನ್ ಏನ್ ಹೇಳ್ರಿ, ಇಲ್ಲೇ ಹೇಳ್ರಿ.
ಸರ್, ನಾವು ಗದಗಲಿಂದ
ಏನು ಈ ರೀತಿ
ಬ- ನೀ ಬರ್ತೀಯಾಕಪ್ಪ?
ಇಲ್ಲಿವರೆಗೂ ಬರ್ಬೇಕು ಪೆಟ್ರೋಲ್ ಖರ್ಚು ಸರ್.
ನೀವು ಫೋನ್ ಮಾಡ್ತೀವ.
ಹಂಗ ಸಿ I D file ಕೊಡ್ರಿ ಸರ್, ಬಿಟ್ಬಿಡ್ಲಿ ಹಂಗಂದ್ರೆ.
ಕೇಸ್ ಕೇಸ್ ನಂಬರ್ ಕೇಸ್ ನೀವು ಕೇಸ್ ವರ್ಕರ್ ಫೈಲ್ ನಂಬರ್ ಕೊಟ್ಟು ಹೋದ್ರೆ ಫೈಲ್ ಮಾಡಿ ಸಹಿ ಮಾಡ್ತಾರೆ.
ಅಲ್ಲ, ಬಿಟ್ಬಿಡ್ಲಿ ಸರ್ ಹಂಗಂದ್ರೆ. ಕೇಸ್ ವರ್ಕರ್ ನಾ ಕೇಳಿನ್ ಸರ್, ನನ್ ಕೆಲಸ ಮುಗ್ದೈತಿ,
ಎರಡ್ ಸಲ ಅವ್ರ ಜೋಡಿ ಕಾಂಟ್ಯಾಕ್ಟ್
ಇವತ್ತು ಬಂದಪ್ಪ ನಾನು ತಿಂಗಳ ಇವತ್ತು ಆಫೀಸ್ ಕೂತೀನಿ.
ದೇವಸ್ಥಾನ
ಒಂದು ತಿಂಗಳು ಕೆಲಸ ಮಾಡಿ ನಾ ಮುಂಜಾನೆಯಿಂದ.
ಸರ್, ನಾವು ಬರೋದ್ ಬಿಟ್ಬಿಡ್ತೀವಿ, ಸಕಾಲದಾಗ ಹಾಕೊಂಡ್ಬಿಡ್ರಿ ಸರ್. ನೀವು ನಮ್ದು ಈ ದಿನದಾಗ ಕೆಲಸ ಮಾಡ್ಕೊಡ್ರಿ, ಈ ದಿನದಾಗ ಕೆಲಸ ಮಾಡ್ಕೊಡ್ರಿ ಸರ್.
ನೀನೇನು ನಾಳೆ ತಪ್ಪ ನಾಳೆ ಕೂಡು, ನಾಳೆ ಬಂದ್ರ ಕೂಡು.
ನಮ್ಗ ನಮ್ಗ ವರ್ಷಾನುಗಟ್ಲೆ ಇಲ್ಲಿ ಅಡ್ಯಾಡೋದು ಆಗಲ್ಲ ಸರ್. ಈಗ ವರ್ಷಾನುಗಟ್ಲೆ ಫೈಲ್ ಅದ ನಮ್ಗೆ ಇಲ್ಲಿ, ಅದನ್ನ ಯಾರು ಕೇಳ್ಬೇಕು ನಾವು?
ಇದು ಎಸ್ ಸಿ ಎಸ್ ಟಿ ಅವ್ರಿಗೆ ಅಂತ ಒಟ್ಟ ಬೆಲೆನೇ ಇಲ್ಲ ಸರ್ ಇಲ್ಲಿ.
ಎಸ್ ಸಿ ಎಸ್ ಅಂದ್ರೆ ಸರ್, ಏನ್ ಸರ್ ಅದನ್ನ ಹೇಳ್ರಿ ಹೋಗ್ಲಿ.
ಏ, ಏನಪ್ಪ, ಏನು ಏನು
Video sir.
S C S C S T ಅವ್ರಿಗೆ ಒಟ್ಟ ಬೆಲೆನೇ ಇಲ್ಲ ಸರ್ ಇಲ್ಲಿ. ನಮ್ಮನ್ನ ಚಂಬರ್ದಾಗ ಕರ್ಕೊಂಡಲ್ಲ.
ಸರ್, ವಿಡಿಯೋನ ಯಾವುದೇ ಕಟ್ಕೊ ಕಸ್ಕೊಳಕ ಅಥಾರಿಟಿ ಇರಲ್ಲ.
ಅವ್ರು ಏನ್ ತಗೋತೀವಿ? ಏನು ಯಾರು ನೀನ್ ಮಾಡ್ಕೊಳಕ್ ನಿನಗೆ ನಿನಗೇನು ಅಥಾರಿಟಿ ತಗೊಳಕ್?
ನೀವ್ ಯಾಕೆ ಇದನ್ ಮುಡ್ತಾ ಇದ್ದೀರಾ?
ನಿನಗೇನು ಅಥಾರಿಟಿ?
ಪರ್ಮಿಷನ್ ಇದೆ ನನಗೆ, ಸರ್ಕಾರಿ ಕಚೇರಿ ಒಳಗಡೆ ಪರ್ಮಿಷನ್ ಇದೆ ಸರ್, ವಿಡಿಯೋ ಮಾಡಕ್ ಪರ್ಮಿಷನ್ ಇದೆ ನನಗೆ.
ನಾನು ನಾಳೆ ಮಾಡ್ತೀನಿ.
ನಾನು ಸಾರ್ವಜನಿಕರಿಗೆ ಪರ್ಮಿಷನ್ ಇದೆ.
ಸರ್, ನಮಗೆ ಅಟ್ಲೀಸ್ಟ್ ಗೌರವ ಕೊಡ್ರಿ ಸರ್.
ರೆಸ್ಪಾನ್ಸ್ ಕೊಡ್ರಿ ನಮ್ಗೆ, ಕೂತ್ ಮಾತಾಡ್ತೀವಿ ಸರ್. ನೀವು ತಿಂಗಳಾನುಗಟ್ಲೆ ಸರ್ ನಾವು ಅಡ್ಡಾಡಕ್ ಒಂದು ಐದನೇ ಸಲ ಬರ್ಬೇಕು ಸರ್.
ಅಲ್ಲಪ್ಪ, ನಿಂಗೆ ನಾಳೆ ಮಾಡ್ತೀನಿ. ಏನ್ ಮುಂಜಾನೆ ಕೆಲಸ ಮಾಡಕ
ಹೋದ್ ಸಲ ಬಂದಾಗ ನೀವು ಬೈಕ್ ಕಳ್ಸಿ ಏಳು ಮಂದಿ ಯಾಕೆ ಬರ್ತೀರಿ, ಇಬ್ರು ಬರ್ರಿ.
ಆ ಕಡೆ ಬನ್ನಿ.
ಈ ಮೂರ್ ಫೈಲ್ ಅದಾವ, ಮೂರ್ ಮಂದಿ ಮಂದಿ ರೆಸ್ಪಾನ್ಸ್ ಕೊಡ್ರಿ ಸರ್.
ಅಲ್ಲ ಸರ್, ನಿಮ್ಗೆ ರಿಕ್ವೆಸ್ಟ್ ಮಾಡಿ ಅಟ್ಲೀಸ್ಟ್ ಚಂಬರ್ ಬರ್ರಿ ಸರ್.
ಅದಕ್ಕೆ ಈಗ ಮೂರನೇ ಸಲ ನಿಮ್ ಕಡೆ ಮಾತಾಡಕತ್ತಿದ್ದು.
ನಮ್ಮ ಅಹವಾಲ ಕೇಳ್ರಿ ನೀವು. ನಾವು ಎರಡು ದಿವಸ ಅಡ್ಡಾಡ್ಕೊತ ನಾಲ್ಕೈದು ಜನ ಒಳಗ್ ಬಂದ್ರೆ ಏಳು ಮಂದಿ ಯಾಕೆ ಬರ್ತೀರಿ, ಎಂಟು ಮಂದಿ ಯಾಕೆ ಬರ್ತೀರಿ ಅಂತ ನಮ್ಗೆ ಅಟ್ಲೀಸ್ಟ್
ಮೂರ್ ಸಲ ಆದ್ರೂ ನಮ್ಗೆ ರೆಸ್ಪಾನ್ಸ್ ಇಲ್ಲ ಅಂದ್ರೆ ಏನ್ ಸರ್ ಮರ್ಯಾದೆ ಸರ್ ನಮ್ಗೆ ಅಲ್ಲಿಂದ ಇಲ್ಲಿ ಬಂದವ್ರಿಗೆ? ಹೋದ್ ಸಲನೂ ಮಾತಾಡಿ, ಹತ್ತೇ ಸಲನೂ ಮಾತಾಡಿ, ಮೂರ್ ಮೂರ್ ಸಲ ಸರ್ ನಮ್ಗೆ ಆಗಂತ ಸರ್. ಸರ್, ಮೂರನೇ ಸಲ ಸರ್, ಮೂರನೇ ಸಲ ಮೂರ್ ಸಲನೂ ಕೇಳಿ ನಿಮ್ಗೆ ನಾವು ಮೂರನೇ ಸಲ ಸರ್ ಕುಂತ್ಕೊಂಡು ನಮ್ದು ವ್ಯವಹಾರ ನಮ್ಗೆ ಕ್ಲಿಯರ್ ಮಾಡ್ತೀವಿ ಸರ್.
ಏನ್ ನೀವು ಒಂದು ಹೊತ್ತಿನಾಗ
ಅಲ್ಲಿ ಬರೋದಾಗಲ್ಲ ನಮ್ಗೆ.
ಏ ಏನ್ ಅಥಾರಿಟಿ ಐತೆ ನಮ್ಮೆಲ್ಲ ವಿಡಿಯೋ ಮಾಡ್ಕೊಳಕ? ಎಲ್ಲೈತಿ?
ಸರ್ಕಾರಲಿಂದ ಆದೇಶ ಬಂದಿರೋ ಕಾಪಿ ನಿಮ್ಗೆ ಗೊತ್ತಿಲ್ವಾ?
ತೋರ್ಸು
ನಾ ತೋರಿಸ್ತೇನೆ. ನಮ್ದು ಯೂಟ್ಯೂಬ್ ಟ್ವಿಟರ್ ಓಪನ್ ಮಾಡಿ, ಟ್ವಿಟರ್ ಟ್ವಿಟರ್ ಓಪನ್ ಮಾಡಿ ಸರ್, ಟ್ವಿಟರ್ ಓಪನ್ ಮಾಡಿ ಸರ್.
ನಮ್ಮೆಲ್ಲ ಮೂಮೆಂಟ್ ನಮ್ದೆಲ್ಲ ಮೂಮೆಂಟ್ ರೆಕಾರ್ಡ್ ಮಾಡ್ಕೊತ
ಸರ್ಕಾರದೊಳಗಡೆ ಬೊಮ್ಮಾಯಿ ಅವರು ಮಧ್ಯರಾತ್ರಿದಲ್ಲೇ ಹಿಂಬರ ತಗೊಂಡಿದ್ದಾರೆ.
ಎಲ್ಲ. ಏ
ಸರ್ಕಾರ ಆದೇಶ ಹೊರಡಿಸಿದೆ. ನಿಮ್ಮ ಸರ್ಕಾರಿ
ನಾವು ಏನಂತೀವಿ, ಪ್ರತಿ ಸಲ ಬಂದು ನಿಮ್ಗೆ ನಾವು ಏನು ಉತ್ತರ ಕೊಡೋಲ್ಲ. ಅಟ್ಲೀಸ್ಟ್ ನಮ್ಮ ಫೈಲ್ ಎಸ್ ಸಿ ಎಸ್ ಟಿ ಯಾವ್ದು ಸರ್ ಮಾಡಿ ಕೊಟ್ಟು
ಅದೇನೋ ಫೈಲ್ ಎಸ್ ಎಸ್ ಕೇಳ್ರಿ.
ಮಾತಾಡ್ತೀವಿ ನಿಮ್ಮ ಫೈಲ್ ಮೇಲೆ ಎಸ್ ಸಿ ಎಸ್ ಟಿ ಐತೆ ಅಂತ ನೋಡ್ತೀವಿ.
ಸರ, ನಮಗ್ ಏನೈತಿ, ನಾವು ಈಗ ಈಗ ಎ- ಎಷ್ಟನೇ ಸಲ ಸರ?
ನೋಡಿ ಮಾಡ್ತೇವೆ ನಾವು. ತಡ್ರಿ, ಈ ಫೈಲ್ ನಾನು ನಂಬರ್ ನೋಡ್ರೆ, ನಿಮ್ಮ ಹೆಸರು ನೋಡ್ರೆ, ಒಳಗೆ ಕಾಲಾಟ ನೋಡಿರ್ತೀವಿ ನಾವು.
ಅಲ್ಲ ಸರ, ಈ
ಇದು ಎಸ್ ಸಿ ಎಸ್ ಟಿ ಇತ್ತು, ಜನರಲ್ ಇತ್ತು, ಅವನ್ನೆಲ್ಲ ನೋಡಿ ವಿಚಾರ ಮಾಡಂಗಿಲ್ಲ ಆಫೀಸ್ನಾಗ.
ಅಲ್ಲ ಸರ, ಮತ್ ನಮ್ಮ ನಮ್ಮ ಫೈಲ್ ಯಾಕೆ ಯಾಕೆ ಕೊಡಿ ಹಾಕ್ತೀರಿ ಸರ?
ನೀವು ಯಾಕೆ ಎಸ್ ಸಿ ಎಸ್ ಟಿ ಶಬ್ದ ತೆಗಿತೀರಿ ನಾವು? ನಾ ಅಂದೆ ನಿಮಗೆ.
ಅಲ್ಲ, ನಮ್ಗೆ ಅಟ್ಲೀಸ್ಟ್ ನಮ್ ನಮ್ಗೆ ಹೊರಗಿಂದ ಹೊರಗೆ ಕರೆಸ್ತೀರಿ ಸರ.
ತಡ್ರಿ ತಡ್ರಿ ತಡ್ರಿ, ಅಷ್ಟು ಫೈಲ್ ಅದ ಹೋದ್ರಾಗ ಎಸ್ ಸಿ ಎಸ್ ಟಿ ಅವು ಬೇರೆ ಮಾಡಿಟ್ಟಿರ್ತೀವಿ ನಾವು.
ಅಲ್ಲ ಸರ, ನಾವೇನಂತೀವಿ, ಈಗ ಈಗ ನಮ್ಗೆ ಹೊರಗಿಂದ ಹೊರಗೆ ಕಳಿಸ್ತೀರಿ ಸರ.
ಜನರಲ್ ಬೇರೆ, ಎಸ್ ಸಿ ಎಸ್ ಟಿ ಮಾಡಿಟ್ಟಿರ್ತೀವ. ಯಾರು ನಾವು ಹೊಂಟಿದ್ದೆ ಅಲ್ಲಿ ಮಾತಾಡ್ಸಿದೆ ನೀವು.
ಅಟ್ಲೀಸ್ಟ್ ಈ
ಇಲ್ಲ ಸರ್, ಮೂರನೇ ಸಲ, ಮೂರ್ ಸಲ ಆತ್ ಸರ್ ಇದು
ಈಗ ಮೊನ್ನೆ ಕುಂದ್ರಿಸಿ ಮಾತಾಡ್ಸಿದ್,
ನಮ್
ಹೇಳಕಂತೀರಿ.
ಮೊನ್ನೆ ಒಳಗೆ ಹೊರಗೆ ಕಳ್ಸಿದ್ದೆ ನಾನು.
ಒಂದ್ ಸಲ ಅಲ್ಲ ಸರ್, ಮೂರ್
ಅಲ್ಲ ಸರ್, ಮೊನ್ನೆ ಏಳು ಜನ ಬಂದಿವಿ ಸರ್, ಎರಡು ನಿಮಿಷನೂ ಮಾತಾಡ್ಲಿಲ್ಲ. ಆಯ್ತು ಅಂತ ಹೇಳಿ ಏನೋ ಒಂದು ಪರಿಹಾರ ಹೇಳ್ತೀವಿ.
ಮೂರನೇ ಸಲ ಸರ್ ಇದು ನಮ್ಗೆ ಆಗದು.
ನಮಗ್ ಸ್ಪಂದಿಸ್ರಿ ಸರ್.
ನಾವ್ ನಮ್ ಸಮಸ್ಯೆ ಐತಿ ಕೇಳಕಂತೀವಿ, ನಿಮ್ಗೆ ಕೇಳೋದು ಯಾರು ಕೇಳ್ಬೇಕು ಸರ್ ನಾವು?
ಏ, ಅಲ್ಲಪ್ಪ, ನಿಮ್ಗೆ ನಾಳೆ ಮಾಡಿ ಕಳ್ಸಿದ್ರೆ ನಾ ಏನು ಮಾಡೋದನ್ನೇ ಏನು ನಿಮ್ಗೆ ಹತ್ತು
ಸರ್, ನಮ್ ಈ ಫೈಲ್ ಮೇಲೆ ಸರ್, ನಮ್ ಮೂರ್ ಫೈಲ್ ಸೆಗ್ರಿಗೇಟ್ ಬಂದವು, ಅವು ಏನಾದ್ರು ಕೇಳಕಂತೀವಿ ಸರ್.
ಇದು ಒಂದಲ್ಲ ಸರ್.
ಸ್ಟೇಟಸ್ ಏನೈತೆ ಅದ್ರದ್ದು?
ಅಲ್ಲಪ್ಪ.